ಪೂರ್ವ ಮುಂಗಾರು ಮಳೆ ಆರಂಭವಾಗಿದ್ದು, ರಾಜ್ಯಾದ್ಯಂತ ಮಳೆಗೆ ಒಂದಿಲ್ಲೊಂದು ಅವಾಂತರ ಸೃಷ್ಟಿಯಾಗಿದೆ. ಶಿರಸಿಯಲ್ಲಿ ಸುರಿದ ಒಂದೇ ಮಳೆಗೆ ನಗರದಲ್ಲಿನ ಚರಂಡಿಗಳ ಅವ್ಯವಸ್ಥೆ ಅನಾವರಣಗೊಂಡಿದೆ. ಸಂಜೆ ಸುಮಾರಿಗೆ ಶಿರಸಿ ನಗರದಲ್ಲಿ ಸುರಿದ ಭಾರೀ ಮಳೆಗೆ ಗಟಾರದ ಪರಿಸ್ಥಿತಿ ಎತ್ತ ಸಾಗಿದೆ ಎನ್ನುವ ಸ್ಪಷ್ಟವಾದ ಚಿತ್ರಣ ಕಂಡುಬಂದಿತು. ನಗರಸಭೆಯ ಅಧ್ಯಕ್ಷರ ವಾರ್ಡಿನಲ್ಲಂತೂ ನಿರ್ವಹಣೆ ಇಲ್ಲದ ಗಟಾರಿನಿಂದಾಗಿ ಗಟಾರದಲ್ಲಿ ಹರಿಯಬೇಕಾದ ಮಳೆಯ ನೀರು ರಸ್ತೆಗೆ ಬಂದು ಮನೆಯ ಅಂಗಳದ ಮೂಲಕ ಮನೆಯ ಒಳಗೂ ಸೇರುವಂತಾಯಿತು. ಮಳೆಯ ನೀರಿನ ಜೊತೆಗೆ ಶೌಚಾಲಯದ ನೀರು ಕೂಡ ಮನೆಯ ಒಳಗೆ ಪ್ರವೇಶಿಸುವಂತಾಗಿ ಜನರು ವಾಂತಿ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಗಬ್ಬೆದ್ದು ನಾರುತ್ತಿತ್ತು. ಇನ್ನು ಜನರು ಸ್ವತಃ ತಾವೇ ಕೈಯಲ್ಲಿ ಸಲಾಕೆ ಹಿಡಿದು ಮಳೆಯನ್ನು ಲೆಕ್ಕಿಸದೆ ಗಟಾರಕ್ಕಿಳಿದು ಸ್ವಚ್ಛಗೊಳಿಸಿದರು. ನಗರಸಭೆಯವರು ಮಳೆಗಾಲದ ಮೊದಲೇ ಮಾಡಬೇಕಾದ ಕೆಲಸ ಮಳೆಗಾಲದ ಹತ್ತಿರ ಮಾಡಿದರೆ ನಗರದ ಪರಿಸ್ಥಿತಿ ಹೀಗೆ ಆಗುವುದೆಂದು ಜನರು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಇನ್ನು ಒಂದೇ ಮಳೆಗೆ ಇಷ್ಟು ಅವಾಂತರ ಸೃಷ್ಟಿಯಾಗಿದ್ದು, ಮಳೆಗಾಲ ಮುಗಿಯುವವರೆಗೂ ಏನೆಲ್ಲ ಆಗಬಹುದು ಎಂದು ಜನರು ಆತಂಕದಲ್ಲಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ನಗರದಲ್ಲಿನ ಚರಂಡಿಗಳನ್ನು ಸ್ವಚ್ಛಗೊಳಿಸಿ ಜನರ ಆತಂಕ ದೂರ ಮಾಡಬೇಕಿದೆ. Nudisiri news desk, Sirsi.